ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗಿಲ್ಲ. ಈಗ ಜಮಾ ಆಗಿರೋದು ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ. ಸೊ ಉಳಿದಿರುವಂತಹ ಯಾರ ಖಾತೆ ಮಹಿಳೆಯರಿಗೂ ಕೂಡ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ. ಸೊ ಇದರ ಬಗ್ಗೆ ನಾಳೆ ಸಂಜೆನೆ gruhalakshmiyojane ಎರಡು ಸಾವಿರ ಹಣ ಜಮಾ ಆಗತ್ತೆ ಅಂತ ಹೇಳಿ ಸೊ ಎಲ್ಲಾ ಕಡೆಯಲ್ಲೂ ನಿಮ್ಗೆ ಹರಿದಾಡ್ತಾ ಇದೆ ನ್ಯೂಸ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಸ್ವತಃ Lakshmi Hebbalkar ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ವಿರೋಧ ಪಕ್ಷದಿಂದ ಸಾಕಷ್ಟು ಚರ್ಚೆಗಳು ಕೂಡ ಉಂಟಾಗ್ತಾ ಇದೆ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇನ್ನು ಮುಂದೆ ಸಿಗೋದಿಲ್ಲ, ಆ ಒಂದು ಕಾರಣಕ್ಕೋಸ್ಕರನೇ ಹಣವನ್ನ ಇನ್ನೂ ಕೂಡ ನಿಮ್ಗೆ ಜಮಾ ಮಾಡಿಲ್ಲ. ನಿಮ್ಮ ಹಣ ಏನಾದ್ರೂ ಬ್ಯಾಂಕ್ ಖಾತೆಗಳಲ್ಲಿ ಇದ್ರೆ ಉಚಿತ ಎರಡು ಸಾವಿರ ಹಣವನ್ನ ಏನ್ ಹಾಕಿದ್ದಾರೆ ಅದು ಕೂಡ ಕಟ್ ಮಾಡ್ಕೊಂತಾರೆ ಅಂತ ಹೇಳಿ ಸಾಕಷ್ಟು ಸುದ್ದಿಗಳು ಹರಡಾಡ್ತಾ ಇದೆ. ಇದರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ವಿಡಿಯೋನ ತಪ್ಪದೆ ಕೊನೆವರೆಗೂ ಮಹಿಳೆಯರೆಲ್ಲರೂ ಕೂಡ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ Latha Naveen Kannada channel subscribe ಮಾಡ್ಕೊಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಏನಿತ್ತು ಅಂದ್ರೆ ಜೂನ್ ಹದಿನೈದನೇ ತಾರೀಕು ಒಳಗಡೆನೆ ಎಲ್ಲರ ಖಾತೆಗೂ ಜಮಾ ಆಗ್ಬೇಕಿತ್ತು. ಸೊ ಆದ್ರೆ ಇವತ್ತು ಜೂನ್ ಇಪ್ಪತ್ತೆಂಟನೇ ತಾರೀಕಾದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ತುಂಬಾ ಜನ ಅಂದ್ರೆ ಯಾರಿಗೂ ಕೂಡ ಬಂದಿಲ್ಲ. ಇಲ್ಲಿ ಬಂದಿರುವಂತದ್ದು ಏನ್ ಟ್ರಯಲ್ ಅಂತ ಹಾಕಿದರೆ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರು ಬಿಟ್ರೆ ಬೇರೆ ಯಾರಿಗೂ ಕೂಡ ಇನ್ನು ಹಣ ಜಮಾ ಆಗಿಲ್ಲ. ಸೊ ಇದರಿಂದ ಜನರು ಕೂಡ ಗೊಂದಲಕ್ಕೆ ಒಳಗಾಗಿದ್ದಾರೆ ಅಂತಾನೆ ಹೇಳ್ಬೋದು. ಏನಂದ್ರೆ ಹಣ ಬರುತ್ತೋ ಇಲ್ಲ ಅನ್ನೋದು ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಅದ್ರ ಜೊತೆಗೆ ಹಣ ಹಾಕಲ್ಲ ಅಂತಾನು ಕೂಡ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಏನ್ ಹಣ ಬರುತ್ತೋ ಇಲ್ಲ ಅನ್ನೋದು ತುಂಬಾ ಜನಕ್ಕೆ ಡೌಟ್ ಆಗಿದೆ. ಅದರ ಜೊತೆಗೆ ಸೊ ಖಾತೆಗಳಲ್ಲಿ ಇರುವಂತಹ ಎರಡು ಸಾವಿರ ಹಣವನ್ನು ಕೂಡ ಕಟ್ ಮಾಡ್ತಾರಂತೆ, ಬರೋದಿಲ್ಲ ಅಂತೆ, ಇನ್ ಮುಂದೆ ಹಣ ಹಾಕಿರೋದಂತೂ ಅಕೌಂಟ್ ಅಲ್ಲಿ ಇದ್ರೆ ಕಟ್ ಮಾಡ್ತಾರೆ ಅನ್ನೋದು ಎಲ್ಲಾ ಕಡೆಯಲ್ಲೂ ಓಡಾಡ್ತಾ ಇದೆ ಈ ನ್ಯೂಸ್ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಏನ್ ಇಪ್ಪತ್ತು ಸಾವಿರ ಹಣವನ್ನ ನೀವು ಹತ್ತು ಕಂತಿನ ಪಡ್ಕೊಂಡಿದ್ದೀರಲ್ವಾ, ಅದೇನಾದ್ರು ನಿಮ್ ಖಾತೆಯಲ್ಲಿ ಇದ್ರೆ ಸರ್ಕಾರ ಯಾವುದೇ ಕಾರಣಕ್ಕೂ ಕಟ್ ಮಾಡಲ್ಲ. ಸೊ ಇದು ಒಂದು ರಾಂಗ್ ಸುದ್ದಿ ಅಂತಾನೆ ಹೇಳ್ಬೋದು, ಅಂದ್ರೆ ಸುಳ್ಳು ಸುದ್ದಿ. ಎಲ್ಲೂ ಕೂಡ ಅಕೌಂಟ್ ಅಲ್ಲಿ ಇರೋಂತ ಹಣವನ್ನ ಸರ್ಕಾರವನ್ನೇ ಹಾಕಿ ಸರ್ಕಾರವೇ ಕಟ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಆತರ ಯಾರಿಗೂ ಕೂಡ ಕಟ್ ಆಗ್ತಾ ಇಲ್ಲ. ಇದನ್ನ ಯಾರೂ ಕೂಡ ನಂಬಲಿಕ್ಕೆ ಹೋಗ್ಬೇಡಿ. ಇನ್ನೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬರೋದಿಲ್ಲ, ಇದು ನಿಜನಾ ಅಂತ ಕೇಳ್ತಾ ಇದ್ರೆ ಖಂಡಿತ ಇಲ್ಲ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಖಂಡಿತ ಬರುತ್ತೆ. ಸೊ ಈಗಾಗ್ಲೇನೆ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಹಣವನ್ನ ಜಮಾ ಮಾಡಿದರೆ, ಹಣವನ್ನ ಕೂಡ ಸ್ವೀಕಾರ ಮಾಡಿದರೆ. ಬಟ್ ಇಲ್ಲಿ ಉಳಿದಿರುವಂತಹ ಮಹಿಳೆಯರು ಅಂದ್ರೆ ಒಂದು ಕೋಟಿ ಹದಿನೈದು ಲಕ್ಷ ಜನ ಮಹಿಳೆಯರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, ಅದು ಖಂಡಿತವಾಗ್ಲೂ ನಿಜ.
ಸೊ ಇವ್ರು ಯಾರು ಯೋಚನೆ ಮಾಡಬೇಡಿ, ಹಣ ಜಮಾ ಆಗತ್ತೆ. ಸೊ ಮತ್ತೊಂದು ವಿಷಯವನ್ನ ಕೇಳ್ಬೋದು ನೀವು ಇಲ್ಲಿ. ಸೊ ಬೆಳಗಾವಿಯಲ್ಲಿ ಒಂದು ಹಳ್ಳಿಯಲ್ಲಿರುವಂತಹ ಒಬ್ರು ಮಹಿಳೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಸಾವಿರ ಹಣವನ್ನ ಪಡೆದುಕೊಂಡು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಅವರಿಗೆ ಕಣ್ಣು ಸರಿಯಾಗಿ ಕಾಣ್ತಾ ಇರ್ಲಿಲ್ಲಂತೆ. ಈ ಕಣ್ಣು ಕಾಣ್ತಾ ಇರೋ ಕಾಣದೇ ಇರೋ ಒಂದು ಕಾರಣಕ್ಕೋಸ್ಕರ ಆಸ್ಪತ್ರೆಯಲ್ಲಿ ಹೋಗಿ ಕಣ್ಣಿನ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ. ಟೋಟಲ್ ಆಗಿ ಇಪ್ಪತ್ತಾರು ಸಾವಿರ ಹಣ ಖರ್ಚಾಗಿದೆ ಅವರಿಗೆ ಚಿಕಿತ್ಸೆಗೋಸ್ಕರ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಸಾವಿರ ಹಣವನ್ನ ಕೂಡ ಕೊಟ್ಟು ಜೊತೆಗೆ ಆರು ಸಾವಿರವನ್ನ ಸೇರಿಸಿ ಇಪ್ಪತ್ತಾರು ಸಾವಿರದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸ್ವತಃ ಮಹಿಳೆಯವರೇ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅವರಿಗೆ ಯಾರು ಕಣ್ಣಿನ ಆಪರೇಷನ್ ಮಾಡಿದ್ರಲ್ಲ ಆ ಡಾಕ್ಟ್ರು ಕೂಡ ಸೊ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೌದು, ಅವರು ಗೃಹಲಕ್ಷ್ಮಿ ಯೋಜನೆಯಿಂದನೇ ಹಣವನ್ನ ತಂದುಕೊಟ್ಟು ಆಪರೇಷನ್ ನ ಮಾಡಿಸ್ಕೊಂಡಿರುವಂತದ್ದು. ನಾವು ಸ್ವತಃ Lakshmi Hebbalkar ಮೇಡಮ್ ಅವರಿಗೆ thank you ಹೇಳ್ಬೇಕು ಅಂತ ಹೇಳಿ ಆ ಮಹಿಳೆಯರೇ ಅವರ ವ್ಯಕ್ತವನ್ನ ಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದೊಂದು ಒಳ್ಳೆಯ ವಿಚಾರ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಈ ಹಣದಿಂದ ಸಾಕಷ್ಟು ಜನರಿಗೆ ಉಳಿತಾಯ ಆಗಿದೆ, ಅದರ ಜೊತೆಗೆ ಸಹಾಯ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ಪೇಪರ್ಗಳಲ್ಲಿ ಟಿವಿಗಳಲ್ಲೂ ಕೂಡ ಬಂದಿತ್ತು, ಗೃಹಲಕ್ಷ್ಮಿ ಯೋಜನೆಯಿಂದ ನಾವು ಸೊ ಹಾಸ್ಪಿಟಲ್ ಖರ್ಚಿಗೆ ಉಪಯೋಗಿಸ್ತಾ ಇದೀವಿ, ನೀವು ಹಾಗೇನೆ ಫ್ರಿಜ್ಗಳನ್ನ ತಗೊಂಡ್ವಿ, ಫೋನ್ಗಳನ್ನ ತಗೊಂಡ್ವಿ, ಹಾಗೆ ನಮ್ಮ ಮಕ್ಕಳಿಗೆ ಫೀಸ್ಗಳಿಗೆ ಉಪಯೋಗ ಆಗಿದೆ ಅಂತ ಸಾಕಷ್ಟು ವಿಚಾರಗಳು ಹೇಳ್ತಾ ಇದ್ರು ಜನರು. ಹಾಗೆ ಎಜುಕೇಶನ್ ಅಲ್ಲಿ ನೀವು ನೋಡ್ಬೋದು, ಬೇರೆ ಸ್ಕೂಲಿನ ವಿದ್ಯಾರ್ಥಿ ಸೊ ಎಸ್ ಎಲ್ ಸಿ ಅಲ್ಲಿ ಒಳ್ಳೆಯ ಅಂಕವನ್ನ ಪಡೆದ ವಿದ್ಯಾರ್ಥಿ ಕೂಡ ಹೇಳ್ತಾರೆ, ನಮ್ಗೆ ಎಸ್ ಎಲ್ ಸಿ ಎಕ್ಸಾಮ್ ನ ಬರೆಯುವಾಗ ಸೊ ನಮ್ಮ ಅಮ್ಮನಿಗೆ ಕೊಡ್ತಾ ಇರುವಂತಹ ಎರಡು ಸಾವಿರ ರೂಪಾಯಿಯಿಂದ ನಮಗೆ ಸಾಕಷ್ಟು ಉಪಯೋಗ ಆಗಿದೆ ಅಂತ ಕೂಡ ಒಂದು ಮಾಹಿತಿಯನ್ನ ಕೊಡ್ತಾರೆ. ಅದರ ಜೊತೆಗೆ ಇದೊಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಒಂದು ಮಹಿಳೆ ಸೊ ಅವ್ರ ಕಣ್ ಕಾಣ್ತಾ ಇರದೇ ಇರೋದ್ರಿಂದ ಅವರು ಕಣ್ಣಿನ ಚಿಕಿತ್ಸೆಯನ್ನ ಪಡ್ಕೊಂತಾ ಇದ್ದಾರೆ ಅಂದ್ರೆ ಅವರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದಲ್ವ ಸ್ನೇಹಿತರೆ. ಎರಡು ಸಾವಿರ ರೂಪಾಯಿಯಿಂದ ಅವರು ಪ್ರತಿ ತಿಂಗಳು ಬರುವಂತ ಎರಡು ಸಾವಿರ ಹಣವನ್ನ ಹತ್ತು ತಿಂಗಳು ಕೂಡಿಟ್ಕೊಂಡು ಸೊ ಟೋಟಲ್ ಆಗಿ ಇಪ್ಪತ್ತು ಸಾವಿರ ಹಣವನ್ನ ಜೋಡಿಸಿ ಕಣ್ಣಿನ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ವಿಚಾರ. ಹಾಗೆ ಕಾಂಗ್ರೆಸ್ ಇಂಥ ಯೋಜನೆಗಳನ್ನ ಜಾರಿಗೆ ತಂದಿರುವಂತದ್ದು ತುಂಬಾನೇ ಖುಷಿಯಾಗಿರುವಂತ ವಿಚಾರ ಅಂತಾನೆ ಹೇಳ್ಬೋದು. ಇದರಿಂದ ನಿಮ್ಗೇನಾದ್ರೂ ಈ ತರ ಉಪಯೋಗ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ನಿಮ್ಮ ಕಮೆಂಟ್ ಅನ್ನ ಓದ್ತಾರೆ, ಕಮೆಂಟ್ಗೆ ಲೈಕ್ ಮಾಡ್ತಾರೆ. ತುಂಬಾ ಜನ ಎರಡ್ ಸಾವಿರ ರೂಪಾಯಿ ಬೇಡ ಬೇಡ ಅಂತ ಹೇಳೋರಿಗೆ ಇದೊಂದು ಮಾದರಿ ಆಗತ್ತೆ. ಹಾಗೆ ಅವರಿಗೂ ಕೂಡ ಹೌದಾ ಅನ್ನೋ ಒಂದು ಯೋಚನೆ ಬರುತ್ತೆ. ನಿಮ್ಗೇನಾದ್ರೂ ನಿಮ್ಮ ಅನುಭವದಲ್ಲಿ ಈ ತರ ಏನಾದ್ರು ಸ್ವಲ್ಪ ಮಟ್ಟಿಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಸಹಾಯ ಆಗಿದ್ರೆ ದಯವಿಟ್ಟು ಸಹಾಯ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ gruhalakshmiyojane ಹಣ ಬರೋದೇ ಇಲ್ಲ ಅನ್ನೋದಕ್ಕೆ ಒಂದು ಕ್ಲಾರಿಫೈ ಮಾಡಿದೀನಿ. ಸೊ ಯಾವಾಗ ಬರುತ್ತೆ ಅನ್ನೋದೊಂದು ಡೌಟ್ ಇದೆ, ಇದ್ರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. gruhalakshmiyojane uchitha ಎರಡು ಸಾವಿರ ಹಣವನ್ನ ಸೊ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನಾಳೆ ಸಂಜೆನೆ ಬಿಡುಗಡೆ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನಾಳೆನೆ ಬೆಳಗ್ಗೆನೆ ಬಿಡುಗಡೆ ಆಗ್ಬೋದು. ಆದ್ರೆ gruhalakshmiyojane ಹಣ ಜುಲೈ ತಿಂಗಳ ಹತ್ತನೇ ತಾರೀಕು ಒಳಗಡೆನೆ gruhalakshmi yojane ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗೋದಂತೂ ಡೆಫಿನೆಟ್ಲಿ ಆಗಿ ಹೌದು. ಮುಕ್ಕಾಲು ಪರ್ಸೆಂಟ್ ಅಂದ್ರೆ ನಾಳೆಯಿಂದ ಅಥವಾ ನಿಮ್ಗೆ ಜುಲೈ ಒಂದನೇ ತಾರೀಕಿಂದ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಆ ಪೆಂಡಿಂಗ್ ಇರುವಂತಹ ಹಣವೂ ಕೂಡ ಜಮಾ ಆಗುತ್ತೆ. ಹಾಗೇನೆ ಇಲ್ಲಿ ನಿಮ್ಗೆ ಸೊ ಇನ್ನೊಂದು ಕ್ಲಾರಿಫೈ ಮಾಡಬೇಕು, ಜೊತೆಗೆ ನಿಮ್ಗೆ ಏನೀಗ ಅನ್ನಭಾಗ್ಯ ಯೋಜನೆ ಹಣ ಪೆಂಡಿಂಗ್ ಇದೆಯಲ್ಲ ಅದು ಕೂಡ ಸಿಗತ್ತೆ. ಹಾಗೆ gruhalakshmi yojane ಪೆಂಡಿಂಗ್ ಹಣವೂ ಕೂಡ ಜಮಾ ಆಗುತ್ತೆ. ಹಾಗೆ ಹನ್ನೊಂದನೇ ಕಂತಿನ ಹಣವು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಸಿಗತ್ತೆ ಅಂತ ಸ್ವತಃ Lakshmi Hebbalkar ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಸೊ ನಾಳೆಯಿಂದಲೇ ನಿಮ್ಮ ಖಾತೆಗೆ ಜಮಾ ಆಗ್ಬೋದು ಅಥವಾ ಜುಲೈ ಒಂದನೇ ತಾರೀಕಿಂದಲೇ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ gruhalakshmi yojane ಇರ್ಬೋದು, ಸರ್ಕಾರದಿಂದ ಸಿಗುವಂತಹ ಬೇರೆ ಗ್ಯಾರಂಟಿ ಯೋಜನೆಗಳು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗಲ್ಲ. ಸೊ ಯಾರು ಕೂಡ ಈ ಕ್ಯಾನ್ಸಲ್ ಆಗತ್ತೆ ಅನ್ನೋದನ್ನ ನಂಬಲಿಕ್ಕೆ ಹೋಗ್ಬೇಡಿ, ಕ್ಯಾನ್ಸಲ್ ಖಂಡಿತ ಆಗಲ್ಲ. ಸೊ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗತ್ತೆ, ಟೈಟಲ್ ನೋಡಿದ ತಕ್ಷಣನೇ. ಸೊ ಇದು ಕ್ಯಾನ್ಸಲ್ ಅಂದ ತಕ್ಷಣ ನೀವು ಓಪನ್ನೇ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅದು ಕ್ಯಾನ್ಸಲ್ ಅನ್ನೋದು ಸಾಧ್ಯನೇ ಇಲ್ಲ, ಕ್ಯಾನ್ಸಲ್ ಮಾಡಲ್ಲ ಸರ್ಕಾರ. ಸುಮ್ಮನೆ ನೀವು ಟೈಟಲ್ ನೋಡಿದ ತಕ್ಷಣನೇ ಓಪನ್ ಮಾಡ್ಬಿಡ್ತೀರಾ, ಸೊ ಅಲ್ಲಿ ಏನು ಇನ್ಫಾರ್ಮೇಶನ್ ಇರೋದಿಲ್ಲ, ಯಾಕಂದ್ರೆ ಕ್ಯಾನ್ಸಲ್ ಮಾಡಲ್ಲ ಸರ್ಕಾರ. ಆ ಥರ ಕ್ಯಾನ್ಸಲ್ ಮಾಡಿದರೆ ಸ್ವತಃ ಸರ್ಕಾರದ ಕಡೆಯಿಂದನೇ ಪ್ರೆಸ್ ಮೀಟ್ ಮಾಡ್ತಾರೆ, ಟಿವಿಗಳಲ್ಲಿ, ಹಾಗೇನೆ ಬೇರೆ ಪಕ್ಷದವರಾಗಿರ್ಬೋದು ಎಲ್ಲರೂ ಕೂಡ ಸ್ಟೇಟಸ್ಗಳಲ್ಲಿ ಎಲ್ಲದರಲ್ಲೂ ಹಾಕೊಂಡ್ ಬಿಡ್ತಾರೆ. ನಿಮ್ಗೆ ಫಸ್ಟ್ ವಿಚಾರ ಗೊತ್ತಾಗತ್ತೆ ನೀವು ವಿಡಿಯೋಗಳನ್ನ ನೋಡೋದಕ್ಕಿಂತ ಮುಂಚಿತವಾಗಿನೇ. ಎಲ್ಲೂ ಕೂಡ gruhalakshmi yojane ಇರ್ಬೋದು, ಸರ್ಕಾರದಿಂದ ಸಿಗುವಂತ ಬೇರೆ ಗ್ಯಾರಂಟಿ ಯೋಜನೆಗಳು ಯಾವುದೂ ಕೂಡ ಸ್ನೇಹಿತರೆ ಕ್ಯಾನ್ಸಲ್ ಆಗೋದಿಲ್ಲ. ಎಲ್ಲ ಯೋಜನೆಗಳು ಸತತ ಐದು ವರ್ಷಗಳ ಕಾಲ ಇದ್ದೇ ಇರತ್ತೆ. ಈಗಾಗಲೇ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಉಚಿತ ಬಸ್ ಪ್ರಯಾಣ. ಅದೇ ರೀತಿಯಾಗಿ gruhalakshmi yojane ಕೂಡ ಇನ್ನೆರಡು ಕಂತಿನ ಹಣವನ್ನ ಪಡ್ಕೊಂಡ್ರೆ ಅದು ಕೂಡ ಒಂದು ವರ್ಷ ಕಂಪ್ಲೀಟ್ ಆಗತ್ತೆ. ಸೊ ಇದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕ್ಲೋಸ್ ಆಗಲ್ಲ ಸ್ನೇಹಿತರೆ. ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ gruhalakshmi yojane ಹಣ ಯಾರ್ಯಾರಿಗೆ ಬರ್ತಾ ಇದೆ ನೋಡಿ, ಅವ್ರಿಗೆಲ್ಲರಿಗೂ ಕೂಡ ಮುಂದಿನ ತಿಂಗಳಲ್ಲೂ ಕೂಡ ಸಿಗತ್ತೆ, ಅಂದ್ರೆ ಹನ್ನೊಂದನೇ ಕಂತಿನಲ್ಲೂ ಕೂಡ ಸಿಗತ್ತೆ. ಆದ್ರೆ ಸ್ವತಃ ಇನ್ನೊಂದು ಏನಂದ್ರೆ ಹೇಳ್ತಾ ಇದ್ದಾರೆ, ಹೊಸ ರೂಲ್ಸ್ ಅನ್ನ ಮಾಡಿರುವಂತದ್ದು, ಯಾರು ಬ್ಯಾಂಕ್ ಅಲ್ಲಿ ಎಫ್ ಡಿ ಮಾಡಿರ್ತಾರಲ್ವಾ, ಐದ್ ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಎಫ್ ಡಿ ಅನ್ನ ಮಾಡಿಟ್ಕೊಂಡಿರ್ತಾರೆ ನೋಡಿ, ಅವರಿಗೂ ಕೂಡ gruhalakshmi yojane ಹಣ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸೊ ಇವರಿಗೆ ಐದ್ ಲಕ್ಷ ಹತ್ತು ಲಕ್ಷ ಎಲ್ಲ ಹಣ ಇರತ್ತೆ ಅಂದ್ಮೇಲೆ ಅವರಿಗೆ gruhalakshmi yojane ಹಣ ಅಷ್ಟು ಅವಶ್ಯಕತೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಗೂ ಕೂಡ gruhalakshmi yojane ಹಣ ಮುಂದಿನ ತಿಂಗಳು ಬರಲ್ಲ ಅಂತ ಹೇಳಿ ಒಂದು ಹೊಸ ರೂಲ್ಸ್ ಅನ್ನ ಜಾರಿಪಡಿಸಿದ್ದಾರೆ. ಬಟ್ ಇನ್ನೂ ಕೂಡ ಅದು ಕನ್ಫರ್ಮ್ ಆಗಿಲ್ಲ, ಅಂದ್ರೆ ಯಾರಿಗೂ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಲ್ವಾ, ಅವ್ರಿಗೆ ಬಂದಿದ್ಯಾ ಇಲ್ಲ ಅಂತ ಗೊತ್ತಾಗಕ್ಕೆ. ಸೊ ಇದು ಇದ್ರ ನಿಮ್ಮ ಪ್ರಕಾರ ಎಷ್ಟು ಸರಿ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಹಾಗೆ ಎಲ್ಲಾ ಯೋಜನೆಗಳು ಕೂಡ ಕಂಟಿನ್ಯೂ ಆಗಿರುತ್ತೆ, ಯಾವ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗಲ್ಲ ಸ್ನೇಹಿತರೆ. ಸೊ ಈ ಯೋಜನೆಗಳು ನಿಮಗೆ ಕಂಟಿನ್ಯೂ ಆಗಿರೋದ್ರಿಂದ ತುಂಬಾನೇ ಖುಷಿಯಾದ ವಿಚಾರ ಅಂತ ನಾನು ಭಾವಿಸ್ತೀನಿ. ಹಾಗೆ ಹಾಲಿನ ದರವೂ ಕೂಡ ಹೆಚ್ಚಳ ಆಗಿದೆ. ಸೊ ನೀವು ಅರ್ಧ ಲೀಟರ್ ಹಾಲು ತಗೊಂಡ್ರು ಎರಡು ರೂಪಾಯಿ ಜಾಸ್ತಿ, ಒಂದ್ ಲೀಟರ್ ಹಾಲು ತಗೊಂಡ್ರು ಎರಡು ರೂಪಾಯಿ ಜಾಸ್ತಿ ಆಗಿದೆ. ಸೊ ಇವತ್ತಿಂದನೇ ಅದು ಬೆಳಗ್ಗೆಯಿಂದನೇ ಜಾರಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಕೆಲವೊಂದು ಕಡೆಯಲ್ಲಿ ನಿನ್ನೆಯಿಂದನೇ ಜಾರಿ ಮಾಡ್ಬಿಟ್ಟಿದ್ದಾರೆ. ಸೊ ಅದು ಸರ್ಕಾರದ ರೂಲ್ಸ್ ಅಲ್ಲ, ಇವತ್ತಿಂದ ಜಾರಿ ಮಾಡಿರುವಂತದ್ದು ಸರ್ಕಾರದ ರೂಲ್ಸು.
ಹಾಗೇನೆ ಹೇಳಿದ್ದಾರೆ ಐವತ್ತು ಗ್ರಾಮಿನಷ್ಟು ಎಕ್ಸ್ಟ್ರಾ ಹಾಲನ್ನ ಕೊಡ್ತೀವಿ, ಎರಡು ರೂಪಾಯಿಗೆ ಏನ್ ತಗೊಂತಾ ಇದೀವಿ ಅದಕ್ಕೆ ಐವತ್ತು ಗ್ರಾಮಿನಷ್ಟು ಹಾಲು ಎಕ್ಸ್ಟ್ರಾ ಇರತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಎಷ್ಟು ನಿಜವೋ ಎಷ್ಟು ಸುಳ್ಳು ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ಒಂದು ಪಾತ್ರೆಯಲ್ಲಿ ಅಳತೆ ಮಾಡಿ ನೋಡಿದಾಗ್ಲೇ ಅದು ನಿಜನೋ ಸುಳ್ಳು ಅಂತ ಗೊತ್ತಾಗೋದು. ಬಟ್ ಸರ್ಕಾರದಿಂದ ಹೇಳಿದ್ದಾರೆ ಏನಂತಂದ್ರೆ ನಾವು ಎರಡು ರೂಪಾಯಿ ಏನ್ ಜಾಸ್ತಿ ತಗೊಂತ ಇದೀವಿ ಅದಕ್ಕೆ ಐವತ್ತು ಗ್ರಾಮಿನಷ್ಟು ಎಕ್ಸ್ಟ್ರಾ ಹಾಲನ್ನ ಆ್ಯಡ್ ಆನ್ ಮಾಡಿದೀವಿ ಅಂತ. ಸೊ ನೋಡೋಣ, ಜನರಿಗೆ ಈಗಾಗಲೇ ತರಕಾರಿಗಳ ಬೆಲೆಯೂ ಕೂಡ ಗಗನಕ್ಕೇರಿದ್ರಿಂದ ಇವತ್ತಿನ ಮಟ್ಟಿಗೆ ಸ್ವಲ್ಪ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಈ ಯೋಜನೆಗಳು ಜಾರಿಯಲ್ಲಿರೋದ್ರಿಂದ ಎಷ್ಟು ಖುಷಿಯಾಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಾನು ಆ ಮಹಿಳೆ ಹೇಳಿರುವಂತಹ ಒಂದು ಪ್ರತಿಯನ್ನ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ ಒಂದು ಲಕ್ಷ ಸಬ್ಸ್ಕ್ರೈಬರ್ ಅಂದ್ರೆ ನೀವೆಲ್ಲರೂ ಕೂಡ ನಮ್ಮ ಕುಟುಂಬದಲ್ಲಿ ಪಾಲ್ಗೊಳ್ಳಲಿಕ್ಕೆ ಒಂದು ಒಂದು ಒಳ್ಳೆಯ ಅವಕಾಶದಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಾ ಅಂತಾನೆ ಹೇಳ್ಬೋದು. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಬೇಗ ನನ್ನ ಚಾನಲ್ ಒಂದು ಲಕ್ಷ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಲಿ, ಆಶೀರ್ವಾದ ನನ್ನ ಮೇಲಿರಲಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.